ನಮಸ್ತೆ ಸ್ನೇಹಿತರೆ, ಗುರುವಾರ ಪುಷ್ಯಾಮೃತ ಯೋಗ, ರಾಘವೇಂದ್ರ ಸ್ವಾಮಿ ಸೇವೆಯಿಂದ ಸಕಲೈಶ್ವರ್ಯ ಪ್ರಾಪ್ತಿ. ಈ ವಾರದ ಗುರುವಾರದ ದಿನದಂದು ಗುರು ಪುಷ್ಯಾಮೃತ ಯೋಗ ರೂಪುಗೊಂಡಿದೆ. ಈ ಶುಭ ಯೋಗದಲ್ಲಿ ರಾಯರ ಸೇವೆಯನ್ನು ಮಾಡಿದರೆ ಖಂಡಿತ ರಾಯರು ಒಲಿಯುತ್ತಾರೆ. ನಿಮ್ಮ ಜೀವನದ ಪ್ರತಿಯೊಂದು ಸಮಸ್ಯೆಗಳನ್ನು ದೂರ ಮಾಡುತ್ತಾರೆ. ಗುರು ಪುಷ್ಯಾಮೃತ ಯೋಗದ ದಿನದಂದು ರಾಯರಿಗೆ ನಾವು ಯಾವೆಲ್ಲ ಸೇವೆಯನ್ನು ಮಾಡಬೇಕು, ಈ ದಿನ ರಾಯರನ್ನು ಪೂಜಿಸುವುದು ಹೇಗೆ, ಗುರುವಾರದ ವಿಶೇಷತೆ ಏನಪ್ಪ ಅಂದರೆ, ಈ ದಿನ ನಾವು ಮೂರು ದೇವರನ್ನು ಪೂಜಿಸುವ ದಿನ. ವಿಷ್ಣು ದೇವನನ್ನು, ಸಾಯಿಬಾಬಾನನ್ನು ಹಾಗೂ ರಾಘವೇಂದ್ರ ಸ್ವಾಮಿಗಳನ್ನು ಪೂಜಿಸುವ ದಿನ. ಅದರಲ್ಲೂ ಈ ದಿನ ಹೆಚ್ಚಾಗಿ ರಾಯರನ್ನು ಮತ್ತು ಸಾಯಿಬಾಬಾರನ್ನು ಆರಾಧಿಸಲಾಗುತ್ತದೆ. ರಾಘವೇಂದ್ರ ಸ್ವಾಮಿಗಳ ಪೂಜೆಯನ್ನು ಮಾಡಿ ಉಪವಾಸ ವ್ರತವನ್ನು ಕೈಗೊಳ್ಳುವ ಪದ್ಧತಿ ಇದೆ. ಆದರೆ ಈ ವಾರದಲ್ಲಿ ಬಂದಿರುವ ಗುರುವಾರದ ದಿನ ಅತ್ಯಂತ ವಿಶೇಷವಾಗಿದೆ. ಅಂದರೆ ನವೆಂಬರ್ 21ರಂದು ಬಂದಿರುವ ಗುರುವಾರ ತುಂಬಾ ವಿಶೇಷವಾಗಿದೆ. 2024ರ ನವೆಂಬರ್ 21ರ ಗುರುವಾರದಂದು ಪುಷ್ಯಾಮೃತ ಯೋಗ ಬಂದಿದೆ. ಅದರಲ್ಲೂ ಗುರುವಾರದ ದಿನ ಈ ಶುಭ ಯೋಗ ರೂಪುಗೊಂಡಿರುವುದರಿಂದ ಇದನ್ನು ಗುರುಪುಷ್ಯಾಮೃತ ಯೋಗವೆಂದು ಕರೆಯಲಾಗುತ್ತದೆ. ಗುರುಪುಷ್ಯಾಮೃತ ಯೋಗದ ದಿನ ನಾವು ರಾಯರ ಸ್ಮರಣೆ ಮಾಡುವುದರಿಂದ, ರಾಯರ ಸೇವೆ ಮಾಡುವುದರಿಂದ, ರಾಯರ ಮಂತ್ರಗಳನ್ನು ಪಠಿಸುವುದರಿಂದ ರಾಯರ ಅನುಗ್ರಹ ಶೀಘ್ರದಲ್ಲೇ ಪ್ರಾಪ್ತವಾಗುವುದು. ಈ ದಿನ ರಾಯರ ಸೇವೆಯನ್ನು ಮಾಡಿದರೆ ಪೂರ್ಣ ಫಲ ಪ್ರಾಪ್ತವಾಗುತ್ತದೆ. ಈ ದಿನ ರಾಯರಿಗೆ ಯಾವೆಲ್ಲ ಸೇವೆಯನ್ನು ಮಾಡಬಹುದು ಎಂಬುದನ್ನು ತಿಳಿಯೋಣ. ತುಪ್ಪದ ದೀಪ, ತುಳಸಿ ದಳ ಅರ್ಪಿಸಿ. ಈ ದಿನ ನೀವು ರಾಯರ ಮಠದಲ್ಲಾಗಿರಬಹುದು ಅಥವಾ ಮನೆಯಲ್ಲೇ ರಾಯರ ಫೋಟೋ ಅಥವಾ ವಿಗ್ರಹದ ಮುಂದೆ ತುಪ್ಪದ ದೀಪವನ್ನು ಹಚ್ಚಿಡಬೇಕು. ಇದಲ್ಲದೆ ನೀವು ರಾಯರ ಪಾದಗಳಿಗೆ ಒಂದೇ ಒಂದು ತುಳಸಿ ದಳವನ್ನು ಅರ್ಪಿಸಿದರೂ ರಾಯರ ಅನುಗ್ರಹ ಸಿದ್ಧಿಯಾಗುತ್ತದೆ. ರಾಯರಿಗೆ ಪ್ರತಿ ಗುರುವಾರ ತುಪ್ಪದ ದೀಪವನ್ನು ಹಚ್ಚಬೇಕೆಂದುಕೊಂಡವರು ಈ ದಿನದಂದು ತುಪ್ಪದ ದೀಪ ಹಚ್ಚಲು ಪ್ರಾರಂಭಿಸಿದರೆ ತುಂಬಾ ಶುಭ. ರಾಯರ ಪೂಜೆ ಮಾಡಿ. ಈ ದಿನ ನೀವು ಯಾವುದೇ ಶುಭ ಕಾರ್ಯವನ್ನು ಕೈಗೊಂಡರೂ ಅದರಲ್ಲಿ ನಿಮಗೆ ಶುಭ ಫಲಗಳು ಖಂಡಿತವಾಗಿಯೂ ಸಿಗುತ್ತದೆ. ಈ ದಿನ ನೀವು ಶುದ್ಧರಾಗಿ ಮನೆಯನ್ನು ಶುದ್ಧಗೊಳಿಸಿ ರಾಯರ ಸೇವೆಯನ್ನು ಮಾಡುವುದರಿಂದ ಅಥವಾ ರಾಯರಿಗೆ ಪೂಜೆಯನ್ನು ಸಲ್ಲಿಸುವುದರಿಂದ ಮಕ್ಕಳ ವಿದ್ಯಾಭ್ಯಾಸದಲ್ಲಿನ ಸಮಸ್ಯೆಗಳು, ಆರೋಗ್ಯದ ಸಮಸ್ಯೆಗಳು, ಹಣಕಾಸಿನ ಸಮಸ್ಯೆಗಳು ಹಾಗೂ ಇನ್ನಿತರ ಸಮಸ್ಯೆಗಳು ಕೂಡ ದೂರವಾಗುವುದು.
ಇವುಗಳನ್ನು ಪಠಿಸಿ. ರಾಯರ ಅಷ್ಟಾಕ್ಷರ ಮಂತ್ರ, ಪೂರ್ಣಬೋಧ ಸ್ತೋತ್ರವನ್ನು ಅಥವಾ ಇನ್ನಿತರ ರಾಯರ ಸ್ತೋತ್ರ ಮತ್ತು ಮಂತ್ರಗಳನ್ನು ಪಠಿಸುವುದರಿಂದ ರಾಯರ ಅನುಗ್ರಹ ಅವರಿಗೆ ಅತ್ಯಂತ ಹೇರಳವಾಗಿ ಪ್ರಾಪ್ತವಾಗುತ್ತದೆ ಹಾಗೂ ನಿಮ್ಮ ಕಷ್ಟಗಳು ಮಂಜಿನಂತೆ ಕರಗುತ್ತವೆ. ರಾಯರ ಅಷ್ಟಾಕ್ಷರ ಮಂತ್ರ. ರಕರೋಚ್ಚರಣ ಮಾತ್ರೇನ್ ರೋಗಹರ್ನಿನ್ ಸಂಶಯಃ ಗಕರಣೇ ಬಲಂ ಪುಷ್ಟಿಃ ಆಯುತೇಜಶ್ಚ ವರ್ಧತೆ ವಕಾರೇಣಾತ್ರ ಲಭತೆ ವಾಂಛಿತಾರ್ಥನ ಸಂಶಯಃ ದ್ರಕರಣಾಗರಾಶಿಸ್ತು ದ್ರವ್ಯತೆ ದ್ರೌತೇವ ಹಿ ಮತ್ತು ಯಕಾರಣಃ ವಾದ್ವದ ಸಂಯಮವಾದಃ. ರಾಘವೇಂದ್ರ ಸ್ವಾಮಿ ಗಾಯತ್ರಿ ಮಂತ್ರ. ಓಂ ವೆಂಕಟನಾಥಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಮಂತ್ರ ತುಂಬ ಶಕ್ತಿಯನ್ನು ಹೊಂದಿದ್ದು ಇದರ ಪಠನದಿಂದ ಸಂಕಷ್ಟ ನಿವಾರಣೆ ಆಗುತ್ತದೆ ಎನ್ನಲಾಗಿದೆ. ರಾಘವೇಂದ್ರ ಸ್ವಾಮಿ ಮೂಲ ಮಂತ್ರ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಕೈ ಮುಗಿದರೂ ವರಪ್ರಾಪ್ತಿ. ಇದ್ಯಾವುದೇ ರೀತಿಯಾದ ಸೇವೆಗಳನ್ನು ನಿಮಗೆ ರಾಯರಿಗೆ ಮಾಡಲು ಸಾಧ್ಯವಾಗುವುದಿಲ್ಲವೋ ಅಂಥವರು ರಾಯರ ಮುಂದೆ ನಿಂತು ಎರಡು ಕೈಗಳನ್ನು ಜೋಡಿಸಿ ಶ್ರದ್ಧಾಭಕ್ತಿಯಿಂದ ನಮಸ್ಕರಿಸಿ ಸಾಕು. ಇದರಿಂದಲೇ ರಾಯರು ನಿಮ್ಮೆಲ್ಲ ಸಮಸ್ಯೆಗಳನ್ನು ದೂರ ಸರಿಸುತ್ತಾರೆ. ಈ ದಿನ ಎಷ್ಟು ವಿಶೇಷವಾಗಿದೆ ಎಂದರೆ, ನೀವು ರಾಯರ ಮೇಲೆ ನಂಬಿಕೆಯನ್ನಿಟ್ಟು ಏನೇ ಬೇಡಿಕೊಂಡರೂ ರಾಯರು ಅದನ್ನು ಪೂರ್ತಿ ಮಾಡುತ್ತಾರೆ. ನಿಮ್ಮೆಲ್ಲ ನೋವುಗಳನ್ನು, ದುಃಖಗಳನ್ನು, ಸಮಸ್ಯೆಗಳನ್ನು ರಾಯರು ಕ್ಷಣದಲ್ಲೇ ನಿವಾರಿಸುತ್ತಾರೆ. ಈ ದಿನ ತಪ್ಪದೇ ನೀವು ನಿಮ್ಮನ್ನು ರಾಯರ ಸೇವೆಯಲ್ಲಿ, ರಾಯರ ಪೂಜೆಯಲ್ಲಿ ತೊಡಗಿಸಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ.
ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.